Hanumanta ಅವ್ರ ಬಗ್ಗೆ ಹೇಳ್ತಾ ಹೊರಟ್ರೆ ತುಂಬಾ ಅಂದ್ರೆ ತುಂಬಾ ಇದೆ.
ಹ್ಮ್
ಯಾಕೆಂದ್ರೆ ಕಳೆದ ಬಾರಿ ಸುದೀಪ್ ಅವರು ಒಂದ್ ಮಾತನ್ನ ಹೇಳ್ತಾರೆ, ಏನಪ್ಪಾ ಅಂತಂದ್ರೆ ಆ, ಹನುಮಂತು ಅಂತ ಅಂದ್ರೆ ಹೇಳ್ಕೊಳ್ಳುವಷ್ಟು ಪೆದ್ದ ಅಲ್ಲ, ದಡ್ಡ ಅಲ್ಲ, ಆ, ಮನೆಯಲ್ಲಿ ಸೈಲೆಂಟ್ ಆಗಿ ಇದ್ಕೊಂಡು ಗೆದ್ಕೊಂಡ್ ಬರ್ತಾ ಇದ್ದಾರೆ, ನಾಮಿನೇಷನ್ ಇಂದ ಪಾರಾಗಿ ಬರ್ತಾ ಇದ್ದಾರೆ ಅಂತ ಒಂದ್ ಮಾತನ್ನ ಹೇಳ್ತಾ ಹೊರಡ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಆ ಅವ್ರ ಬಾಯಲ್ಲೇ Hanumanta ಅವರು ದಡ್ಡ ಪೆದ್ದ ಅಂತ ಬಂದಾಗ ಹೊರಗಡೆ ಜನ ಯಾವ ರೀತಿ ಹೇಳ್ಬಾರ್ದು? ಅಥವಾ ನಾವ್ ಇವಾಗ ಕೆಲವೊಂದು ತಗೊಳಕ್ ಹೋಗ್ತೀವಿ ಜನಾಭಿಪ್ರಾಯವನ್ನ, ಅವಾಗಲೂ ಕೂಡ ತುಂಬಾ ಜನ ಹೇಳ್ತಾರೆ.
ಹ್ಮ್ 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 ಹ್ಮ್
ಅದನ್ನೆಲ್ಲ ನೋಡಿದಾಗ ನಿಮ್ಗೆ ಅನ್ಸುತ್ತಾ ಅವ್ರೊಬ್ರು ದಡ್ಡ ಪೆದ್ದ ಅಂತ ಆ ರೀತಿ ಅನ್ಸುತ್ತಾ Hanumanta?
ಇಲ್ಲ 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 ನಾನು ನಿಮ್ಗೆ ಡೇ ಒನ್ನಿಂದನೂ ಹೇಳ್ಕೊಂಬಂದಿದ್ದೀನಿ.
ಹ್ಮ್
ಹೋದ್ ಸರಿ ನೀವು ಪ್ರತಾಪ್ ಅವ್ರ ಬಗ್ಗೆ ತಗೊಂಡಿದ್ರಿ, ನಾನು ಪ್ರತಾಪ್ ಬಗ್ಗೆನೂ ಅದನ್ನೇ ಹೇಳಿದ್ದೆ.
ಹ್ಮ್ ಹ್ಮ್
ಸೊ ಈ ಸರಿ ಹನುಮಂತು, ಪ್ರತಾಪ್ಗೂ ಹನುಮಂತಗೂ ಕಂಪೇರ್ ಮಾಡ್ಕೊಳ್ಳೋ ಲೆವೆಲಿಗಿಲ್ಲ.
ಹ್ಮ್
ಹನುಮಂತು ಅವನೊಂಥರ ಜೆನ್ಯೂನು, ಹಾಗಂತ ಪ್ರತಾಪು ಇಲ್ಲ ಅಂತಲ್ಲ, ಅದು ಅವನ ವೈಯಕ್ತಿಕ, ಅವನ ಇಷ್ಟ, ಅದು ನಮ್ಗೆ ಬೇಕಾಗಿಲ್ಲ, ಅವ್ನು ಮುಗ್ದೋದ ಅಧ್ಯಾಯ ನಮಗೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಹನುಮಂತು ಅಂತ ಬಂದಾಗ ಖಂಡಿತವಾಗಿ ಪೆದ್ದ ದಡ್ಡ ಅಂತೂ ಅಲ್ಲ ಅವನು.
ಹ್ಮ್
ಯಾಕೆಂದ್ರೆ ನೋಡಿ ಸ್ವಾಮಿ, ಒಂದೇ ಒಂದು ಮಾತು ಹೇಳ್ಬೇಕು ಅಂತಂದ್ರೆ, ನೀವು ಆ ಥರ ಅವನು ಹಾಕೊಳ್ಳೋಂಥ ಬಟ್ಟೆ ಅಥವಾ ಅವನಿರುವಂಥ ಹೈಟು, ಅವನ ಪರ್ಸ್ನಾಲಿಟಿ ನೋಡಿಕೊಂಡು ದಡ್ಡ ಪೆದ್ದ ಅನ್ನುವಂಥವ್ರಿಗೆ ನಾನು ಹೇಳೋದು, ಗೌಡ್ರೆ, ಅಷ್ಟು ಜನರಲ್ಲಿ ಯಾರು ಅವನು ಯಾರು ಧನರಾಜ್ ಒಬ್ಬ Hanumanta ಇಬ್ರನ್ ಬಿಟ್ರೆ ಇನ್ನಿದ್ದವರೆಲ್ಲ ರಾಕ್ಷಸರ ತರನೇ ಇರೋರು.
ಹಾ ಅದು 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 ಪಾಯಿಂಟ್.
ಅರ್ಥ ಮಾಡ್ಕೊಳ್ಳಿ ನೀವು. ಅಂತ ರಾಕ್ಷಸರನ್ನ ಎದುರುಗ್ ನಿಂತ್ಕೊಂಡು ನಿಲ್ಸೆ, ನಿಮ್ದಿದ್ದಾಗ ನೀವು ಮಾತಾಡ್ರಲ್ಲ, ನಾ ಮಾತಾಡ್ತೀನಿ, ನಾನು ನಾನು ನೀವು ಎಲಿಮಿನೇಷನ್ ಮಾಡ್ತಾ ಇದ್ದೀನಿ, ನಾನು ನಾನು ನೀವು ಮಾಡ್ರಲ್ಲ, ಮುಗ್ದೋಯ್ತಲ್ಲ ಅಂತಾನೆ ಅಂತಂದ್ರೆ, ಅಂಥವ್ರಿಗೆ ಟಕ್ಕರ್ ಕೊಡ್ತಾನೆ ಅಂತಂದ್ರೆ ಅವ್ನ್ ದಡ್ಡ ಅಂತೀರ ನೀವು, ಅನ್ನೋಕ್ ಸಾಧ್ಯ ಇದೆಯಾ?
ಹ್ಮ್ ಹ್ಮ್ ಚಾನ್ಸೇ ಇಲ್ಲ.
ಅಥವಾ ಪೆದ್ದ ಆದ್ರೆ ಪೆದ್ದ ಆದ್ರೆ ಮಾತೇ ಬರಲ್ಲ ಬಿಡಿ ಅವ್ನಿಗೆ.
ಹ್ಮ್
ಪೆದ್ದ ಆದ್ರೆ ಪೆಕ್ ಪೆಕ್ರ ತರ ಹೆಂಗ್ ಹೆಂಗ್ ಬೇಕೋ ಹಂಗ ಹಂಗ್ ಮಾತಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಓಕೆ.
ಅವ್ನ್ ಪೆದ್ದ ಅಲ್ಲ. ಓಕೆನಾ? ಅವ್ನ ಥಿಂಕಿಂಗ್ ಸ್ಟೈಲ್ಸು, ಅವ್ನು ಮಾತಾಡೋ ಶೈಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ ಹೋಗ್ಬಿಡುತ್ತೆ ಗೌಡ್ರೆ, ಖಡಕ್ನೆಸ್ ಅಂದ್ರೆ ಏನು ಅನ್ನೋದನ್ನ ತೋರಿಸ್ತಾನೆ ಅವನು.
ಹ್ಮ್
ಆಯ್ತಾ? ನಮ್ದು ಉತ್ತರ ಕರ್ನಾಟಕದ ಆ, ಖಡಕ್ ಮಿರ್ಚಿ, ಜೋಳದ ರೊಟ್ಟಿ, ಆ ಫೀಲ್ ತಿಂದಾಗ ಹೆಂಗಿರುತ್ತಲ್ಲ ಅದನ್ನ ಬಿಗ್ ಬಾಸ್ ನಲ್ಲಿ ತೋರಿಸ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅವ್ನು ದಡ್ಡ ಆಗ್ಲಿಕ್ಕಂತೂ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಸುದೀಪ್ ಅವ್ರು ಹೇಳಿದ್ದು ಅಷ್ಟೇನೆ.
ಹ್ಮ್ ಹ್ಮ್
ಸುದೀಪ್ ಅವ್ರು ಏನ್ ಹೇಳಿದ್ರು, ಹನುಮಂತನ್ನ ನೀವೆಲ್ರೂ ಖಂಡಿತವಾಗಿ ದಡ್ಡ ಪೆದ್ದ ಮುಗ್ಧ ಅಂತ ಅಂದ್ಕೊಂಡಿದ್ದೀರಾ, ಆದ್ರೆ ನೀವ್ ಅಂದ್ಕೊಂಡಿರೋ ತರ ಖಂಡಿತವಾಗಿ Hanumanta ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹಾ
ಸೊ ಅದನ್ನ ಅರ್ಥ ಮಾಡ್ಕೋಬೇಕಾಗಿರೋದು ನಮ್ಮ ವೀಕ್ಷಕ ಮಹಾಪ್ರಭುಗಳು.
ಹ್ಮ್
ಖಂಡಿತವಾಗಿ ಅವನಂತೂ ಮುಗ್ಧನೂ ಅಲ್ಲ, ಪೆದ್ದನೂ ಅಲ್ಲ, heavy brilliant and heavy intelligent.
ಹ್ಮ್ Hmm
Intelligence ಅಲ್ಲಿ ಆಟ ಆಡ್ತಾ ಇರ್ತಕ್ಕಂಥವ್ನು ಈ Hanumanta ಅಂತಂದ್ರೆ ನಾನು ಘಂಟಾಘೋಷವಾಗಿ ಹೇಳ್ತೀನಿ.
ಹ್ಮ್ ಹ್ಮ್ ಓಕೆ. ಇನ್ನು ನಿನ್ನೆ ಏನ್ ಮಾಡ್ತಾರೆ, ನಿನ್ನೆ ಒಂದು ಎಪಿಸೋಡ್ ನೋಡ್ತು, ನೀವು ನೋಡಿದ್ರು ಏನೋ ಗೊತ್ತಿಲ್ಲ.
ಹ್ಮ್ ಇಲ್ಲ ಇಲ್ಲ, ನಿನ್ನೆ ನೋಡಿಲ್ಲ ಎಪಿಸೋಡು.
ಆ ಇದರಲ್ಲಿ ಹನುಮಂತು ಬಂದ್ಬಿಟ್ಟು ಸರ್ವರ್ ಅವರು ಇನ್ನು ಇನ್ನು ಕೆಲವರು ಇದಾಗಿರ್ತಾರೆ, ಬಂದು ಹೋಟೆಲ್ ಕೂತ್ಕೊಳ್ತಕ್ಕಂಥದ್ದು.
ಹಾ ಹಾ
ಧನರಾಜು ಅದ್ರಲ್ಲಿ ಧನರಾಜು ಪಾರ್ಟಿ
ಹಾ ಹಾ ಅದೇ ಅವ್ರಿಬ್ರದ್ದು ಕಾನ್ವರ್ಸೇಷನ್ಸ್ ನೋಡ್ದೆ, ಪ್ರೋಮೋದಲ್ಲಿ ನೋಡ್ದೆ ನಾನು.
ಹಾ ಪ್ರೋಮೋದಲ್ಲಿ ನೋಡಿದ್ರೆ ಅದು ಹೆಂಗಪ್ಪ ಅಂದ್ರೆ ಇವ್ರಿಗೆ ಆಕ್ಚುಲಿ ಧನರಾಜ್ ಅವ್ರಿಗೆ ಅಲ್ಕ ಕುಡಿಯೋ ನೀರು ಒಳ್ಳೆ ಫಿಲ್ಟರ್ ನೀರ್ ತಂದು ಕೊಡ್ಬೇಕು.
ಹಾ ಹ್ಮ್
ಆದ್ರೆ ಅವರು ಈ ಕೈಯೆಲ್ಲ ತೊಳಿತಾರಲ್ಲ ಆ ನೀರ್ ಹಿಡ್ಕೊಂಡ್ ಇಟ್ಬಿಡ್ತಾರೆ.
ಹೌದು.
ಅದು ಧನರಾಜ್ ಎಲ್ಲ ನೋಡ್ಬಿಡ್ತಾರೆ.
ಹ್ಮ್
ಧನರಾಜ್ ಅವರು ಇದು ಫಿಲ್ಟರ್ ನೀರಾ, ಇದು ಕುಡಿಯೋ ನೀರಾ ಅಂತ ಕೇಳ್ತಾರೆ.
ಹ್ಮ್ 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 ಹ್ಮ್
ಏ ಕುಡಿಬೋದಿರಲ್ಲ, ಕುಡೀರಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಆದ್ರೆ ಅವರು ಹ್ಮ್ ಅವ್ರಿಗೆ ಗೊತ್ತಿರುತ್ತೆ ಧನರಾಜ್ ಕುಡಿಯೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ತಾರೆ, ಫಸ್ಟ್ ನೀವು ಕುಡೀರಿ ಅಂತ ಅಂತಾರೆ. ಕುಡಿಯೋದೇ ಇಲ್ಲ ಅವರು. ಆ ಗೌತಮಿ ಅವರು ಇದ್ದು ಇಲ್ಲ ಏನೋ ತಪ್ಪು ಮಾಡ್ಕೊಬಿಟ್ಟಿದ್ದಾರೆ Hanumanta ಅವರು, ಇಲ್ಲ ಬಿಡಿ ನೀರು ಬೇರೆ ತಗೊಬರ್ತಾರೆ ಅಂದ್ಬಿಟ್ಟು ಅವ್ರು ಒಂದು ಪ್ರಾಬ್ಲಮ್ ನ ಸಾಲ್ವ್ ಮಾಡ್ತಾರೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇವರು ಇವ್ರು ಇರ್ತಾರೆ ಯಾರು, ಐಶ್ವರ್ಯ ಯಾರೋ ಒಬ್ರು ಇರ್ತಾರೆ. ಅವರು ಎಲ್ಲ ಏನು Hanumanta ಮೇಲೆ ಮುಗಿ ಬೀಳಕ್ ಸ್ಟಾರ್ಟ್ ಮಾಡ್ಬಿಟ್ಟಿರ್ತಾರೆ.
ಹ್ಮ್
ಬಟ್ ಅಲ್ಲಿ ಮೇಂಟೈನ್ ಮಾಡ್ತಕ್ಕಂಥದ್ದು ಗೌತಮಿ ಅವರು.
ಹ್ಮ್ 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 ಗೌತಮಿ ಅಲ್ಲ, ಮೋಕ್ಷಿತ ಅನ್ಸುತ್ತೆ ಅಲ್ವಾ?
ಆಮೇಲೆ ಇಲ್ಲ ಗೌತಮಿ ಗೌತಮಿ ಅವರು ಗೌತಮಿ ಅವರು Hanumanta ಅವರ ಅವರೆಲ್ಲ ಒಂದು ಹೋಟ್ಲಲ್ಲಿ ಹೋಟ್ಲ್ ಹೋಟ್ಲ್ ನಡೆದ ಒಂದ್ ಟೀಮ್ ಹೋಟ್ಲ್ ನಡೆಸ್ತಾ ಇರ್ತಾರೆ.
ಹೌದಾ? ಹ್ಮ್ ಒನ್ ಟೀಮು. ಹ್ಮ್
ಆ ಅದನ್ನ ಮೇಂಟೈನ್ ಮಾಡ್ತಕ್ಕಂಥದ್ದು ಗೌತಮಿ.
ಹ್ಮ್
ಗೌತಮಿ ಅವರು ಆ ರೀತಿ ಇದ್ ಮಾಡ್ತಾರೆ. ಆಮೇಲೆ Hanumanta ಅವರು ಒಂದು ಒಂದಷ್ಟು ದೂರ ಹೋಗ್ಬಿಟ್ಟು ಹೇಳ್ತಾರೆ, ಹಾ ಈ ನನ್ ನಮ್ ದೋಸ್ತ್ಗೆ ಈ ನೀರ್ ಕುಡ್ಸ್ಬೇಕು ಅನ್ಕಂಡೆ, ನಮ್ ದೋಸ್ತ್ ಎಲ್ಲೋ ನೋಡ್ಬಿಟ್ಟು ಈ ರೀತಿ ಮಾಡ್ಬಿಟ್ನಲ್ಲ ಅನ್ಕೊಂಡು ಅವ್ರು ಗುಣಗ್ತಾ ಹೊರಡ್ತಾರೆ.
ಹ್ಮ್ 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 ಹ್ಮ್
ಅದ್ ನೋಡ್ದಾಗ ನಮ್ಗ ಅನಿಸ್ತು, ಇಲ್ಲ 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 ಈ ರೀತಿ ಎಲ್ಲ ಇದ್ ಮಾಡ್ತಾರ ಇವ್ರು. ನನ್ ಯಾಕಂದ್ರೆ ನಾವೆಲ್ರು
ನೋಡಿ, ದಡ್ಡ ಅನ್ನೋಂಥವ್ರಿಗೆ ಹೆಂಗ್ ಕೊಡ್ತಾನೆ ಟಕ್ಕರ್ನ ಅಂತ ಅಂದ್ಬಿಟ್ಟು. ಅಂದ್ರೆ ಇಲ್ಲ, ಅದು ವಿಕೃತ ಮನಸ್ಥಿತಿನೂ ಮೆರೆಯುವಂಥದ್ದು ಅದು. ಯಾಕೆಂದ್ರೆ ನೀವು ಅಬ್ಸರ್ವ್ ಮಾಡ್ಬೇಕಾಗಿರ್ತಕ್ಕಂಥದ್ದು, ಒಂದು ತೊಳ್ಕೊಂಡಿರ್ತಕ್ಕಂಥ ನೀರಿನಲ್ಲಿ ಎಷ್ಟು ಬ್ಯಾಕ್ಟೀರಿಯಾಸ್ ಬಂದಿರುತ್ತೆ ಅಂತಂದ್ರೆ, ನಾವು ಸುಮ್ಮನೆ ಹ್ಯಾಂಡ್ ವಾಶ್ ಮಾಡಿದ್ರೇನೆ ಎಷ್ಟು ಕೊಳೆ ಹೋಗುತ್ತೆ, ಆಯ್ತಾ? ಹೆಂಗ್ ನೋಡಿ ಕೈ ನೋಡೋದಕ್ಕೆ.
ಅದು ಅದು ಕೊಳೆ ಕೊಳೆ ನೀರೇ ಅಂದ್ರೆ ಬೋರ್ವೆಲ್ ನೀರ ಏನೋ ಇರುತ್ತೆ ಅಷ್ಟೇ ಅದು.
ಹಾ ಅದೇ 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 ಹಿಂಗೆಲ್ಲ ಕೈಯೆಲ್ಲ ನೀವು ಈಗ ಅಂತ್ಕೊಂಡಿರೋದು ಅಂತಂದ್ರಲ್ಲ ನೀವು.
ಇಲ್ಲ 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 ಕೈ ತೊಳೆದಿರೋ ನೀರಲ್ಲ ಅದು.
ಹ್ಮ್
ಕೈ ತೊಳಿಯಕ್ಕೆ ಪಾತ್ರೆಗಳು ತೊಳಿಯಕ್ಕೆ ನೀರ್ ಬರುತ್ತಲ್ಲ ಸಪ್ರೇಟ್ ನೀರು, ಆ ನೀರು.
ಹಾ ಹಾ ಸೊ ಅದು ಈಗ ಕುಡಿಯೋಕ್ ಯೋಗ್ಯವಲ್ದ ಅಂತ ನೀರ್ನೇ ತಾನೇ ಅಲ್ಲಿ ಈಗ ಪಾತ್ರೆ ಬೆಳಗಕ್ ಪಾತ್ರೆ ಬೆಳಗಕ್ಕೂನು ಇರುತ್ತೆ ಒಳ್ಳೆ ನೀರ್ನೇನೆ.
ಹ್ಮ್ ಹ್ಮ್ ಇಲ್ಲ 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 ಅಂದ್ರೆ ಅದನ್ನೇ ಬೋರ್ವೆಲ್ ನೀರು, ಬೋರ್ವೆಲ್ ನೀರ್ ತರ.
ಆದ್ರೆ ಬೋರ್ವೆಲ್ ನೀರ್ ಅಂದ್ರೆ ಏನ್ ಗೊತ್ತಾ ನಿಮ್ಗೆ ಒಂದ್ ಮಾತು ಹೇಳ್ಬೇಕು ಅಂದ್ರೆ, ಬೋರ್ವೆಲ್ ನೀರಿನಿಂದನ ಸಮಸ್ಯೆಗಳು ಎಷ್ಟಿದೆ ಅಥವಾ ಒಂದು ಆರೋಗ್ಯಕ್ಕೆ ವೃದ್ಧಿ ಆಗೋದನ್ನು ಬಹಳ ಇದೆ, ಸಮಸ್ಯೆಗಳು ಅಷ್ಟೇ ಇದೆ.
ಹಾ
ಯಾಕೆಂದ್ರೆ ಆ ನೀರಿನಲ್ಲಿ ಕಬ್ಬಿಣದ ಅಂಶ ಬಹಳ ಇರುತ್ತೆ, ಮತ್ತೆ ಹೆವಿ ಗಟ್ಟಿ ಇರುತ್ತೆ ನೀರು.
ಹೌದು
ನೀವು ಬೋರ್ವೆಲ್ ನೀರ್ನ ಅಬ್ಸರ್ವ್ ಮಾಡಿದ್ರೆ ಹೆವಿ ಗಟ್ಟಿ ಇರುತ್ತೆ.
ಹೌದು ಹೌದು ಹ್ಮ್
ಸೊ ಮೊದ್ಲಿನ ಕಾಲದಲ್ಲೆಲ್ಲ ಕುಡಿತಾ ಇದ್ರಲ್ಲ ಬೋರ್ವೆಲ್ ನೀರ್ನ, ಅಷ್ಟು ಚೆನ್ನಾಗಿದ್ರು ಹಂಗೆ ಹಿಂಗೆ ಅಂತ ಅನ್ಕೋಬಹುದು.
ಹ್ಮ್
ಆದ್ರೆ ಈಗ ಬರ್ತಾ ಇರೋ ಈಗಿನ ಜನರೇಷನ್ ಅಲ್ಲಿ ಈಗ ಬರ್ತಾ ಇರೋ ಬೋರ್ವೆಲ್ ನೀರಿನಲ್ಲಿ ತುಂಬಾ ಎಫೆಕ್ಟಿವ್ ಆಗುವಂತದ್ದಿದೆ.
ಹ್ಮ್
ಕಲರ್ ಡಲ್ ಆಗುವಂತದ್ದಿದೆ ಫೇಸಿಗೆ ಅಪ್ಲೈ ಮಾಡೋದ್ರಿಂದ, ಹಲ್ಗಳೆಲ್ಲನ ಚೇಂಜ್ ಆಗುತ್ತೆ, ಕಲರೇ ಚೇಂಜ್ ಆಗೋಗ್ಬಿಡುತ್ತೆ.
ಹ್ಮ್ ಆಮೇಲೆ ಹಲ್ಲುಗಳೆಲ್ಲ ಚೇಂಜ್ ಆಗುತ್ತೆ, ಬಣ್ಣ ಬಣ್ಣ ಚೇಂಜ್ ಆಗುತ್ತೆ.
ಹ್ಮ್ ಇದೆಲ್ಲ ಸಮಸ್ಯೆಗಳಿರುತ್ತೆ.
ಹ್ಮ್
ಅದನ್ನ Hanumanta ಕೊಟ್ಟಿದ್ದು ಅದು ವಿಕೃತ ಮೆರೆಯುವಂತ ಒಂದು ಇದೇನೆ. ಯಾಕೆಂದ್ರೆ ಕುಡಿಯೋ ನೀರಕ್ಕೆ ಅಲ್ಲಿಗೆ ಸಪರೇಟ್ ಇದೆ ತಾನೆ.
ಹ್ಮ್
ಈಗ ಆ ತರ ತಗೊಳೋದಕ್ಕೆ ಹೋಗಿದ್ರೆ ಬಿಗ್ ಬಾಸ್ ಟೀಮ್ನವರು ಬೋರ್ವೆಲ್ ನೀರ್ನೇ ಕೊಡ್ತಾ ಇದ್ರಲ್ವ ಕುಡಿಯೋದಕ್ಕೆ.
ಹಾ, ಅಲ್ಲಿ ಫಿಲ್ಟರ್ ನೀರ್ನ ಏನಕ್ಕೆ ಇಟ್ಟಿದ್ದಾರೆ? ಇವನು ಅವನ ಒಂದು ಟಾಸ್ಕ್ ನ ವಿನ್ ಮಾಡ್ಕೋಬೇಕು ಅಥವಾ ಆಪೋಸಿಟ್ ಇರೋರ್ಗೆ ಏನೋ ಒಂದು ಇದನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಕುಡಿಯೋ ನೀರ್ನಲ್ಲಿ ಅಥವಾ ತಿನ್ನುವಂತ ಆಹಾರದಲ್ಲ ಇವ್ರು ತೋರಿಸುವಂಥದ್ದು. ಹನುಮಂತದ್ದು ಅದನ್ನ ನಾವು ಒಪ್ಪುವಂಥದ್ದಲ್ಲ, ಅದು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಅಂಥವೆಲ್ಲ ಅಲ್ಲ. ಇಂಟೆಲಿಜೆನ್ಸ್ ಆಗಿ ಆಡ್ತಾವನೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾನೆ, ನೋಡುಗರಿಗೆ ಒಂಥರ ಉತ್ಸಾಹ ತುಂಬ್ತಾ ಇದ್ದಾನೆ. ಏ ಇಂಥ ಹಳ್ಳಿ ಪ್ರತಿಭೆ ಹಿಂಗ್ ನಾವು ನಿಂಗೆ ಹೋಗ್ಬೋದಪ್ಪ ಅನ್ನೋಂಥ ಒಂದು ಆ, ಚೇತನ, ಆ ಒಂದು ಚೇತನ ಶಕ್ತಿ ತುಂಬ್ತಾ ಇದ್ದಾನೆ, ಅದ್ರ ಬಗ್ಗೆ ಡೌಟ್ ಇಲ್ಲ. ಆದ್ರೆ ಇದು ವಿಕೃತ ಅನ್ಸುತ್ತೆ.
ವಿಕೃತ ಆ ಒಂದು ಎಪಿಸೋಡ್ ನೋಡಿದಾಗ ನಮ್ಗೆ ವಿಕೃತ ಅಂತ ಏನು ಅಲ್ಲಿ ಮೆರೆದಿಲ್ಲ ಅವರು.
ಹ್ಮ್ ಹ್ಮ್
ಹ್ಮ್ ಏನು ಅಂತಂದ್ರೆ ಏನೋ ಒಂದು ಸಣ್ಣಾಗಿ ಏನೋ ಒಂದು ಜಲಕ್ ಮಾಡಕ್ ಹೊರಟಿದ್ದಾರೆ, ಅದು ಅಲ್ಲಿ ನೆರವೇರ್ಲಿಲ್ಲ ಅನ್ನೋ ತರ ಕಾಣಿಸ್ತಾರೆ.
ಹ್ಮ್ ಇಲ್ಲ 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 ಅದ್ ಅದ ನೋಡುಗರಿಗೆ ಅದೇ ಅದು ಅವರವರ ಮನಸ್ಥಿತಿಗಳಿಗೆ ಅಭಿಪ್ರಾಯಗಳಿಗೆ ಬಿಟ್ಟಂತ ವಿಚಾರ.
ಹ್ಮ್ ಹ್ಮ್
ಈಗ ಇದು ಶಿವಲಿಂಗೇಗೌಡ್ರೆ, ನಿಮ್ಗೀಗ ನಾನು ಸುಮ್ನೆ ಮುರಳಿ ನೀರ್ ತಾಂಬ ಅಂತ ಅಂದಾಗ ನಾನು ಅಲ್ಲಿ ಹೋಗ್ಬಿಟ್ಟು ಪಾತ್ರೆ ತೊಳೆಯೋ ನೀರ್ನ ತಾಂಬನ್ ಕೊಟ್ಟಾಗ ಅದನ್ನ ನೀವು ನೋಡಿದಾಗ ನಿಮ್ಮ ಮನಸ್ಥಿತಿಗೆ ಏನಾಗ್ಬೋದ್ರಿ?
ಹ್ಮ್ ಹ್ಮ್ ಹ್ಮ್
ಹ ಅಲ್ವಾ? ನಾನೇನು ಏ ನಮ್ ಗೌಡ್ರಿಗೆ ಚಳ್ಳೆನ್ ತಿನ್ಸೋಣ ಅಂತ ಹಂಗ್ ಮಾಡ್ದೆ, ಏ ನಮ್ ಗೌಡ್ರಿಗೆ ಒಂದು ಕಾಮಿಡಿ ಮಾಡೋಣ ಅಂತ ಹಂಗ್ ಮಾಡ್ದೆ, ಕುಡಿಬೇಕಾಗಿತ್ತು ಗೌಡ್ರು, ಆಮೇಲೆ ಹೇಳ್ಕೊಂಡು ನಗ್ಬೋದಾಗಿತ್ತು, ಅಪಹಾಸ್ಯ ಮಾಡ್ಬೋದಾಗಿತ್ತು ಅಂತ ಮಾಡ್ದೆ. ಇದು ಖಂಡಿತವಾಗಿ ಅದು ಒಪ್ಪುವಂತ ಟಾಕ್ಸ್ ಅಲ್ಲ ಅದು, ಅಲ್ವಾ? ಅದು ನೋಡುಗ್ರಿಗೆ ಕಾಮಿಡಿ ಅನ್ನಿಸ್ಬೋದು. ಹಾ, ಮತ್ತೆ ಅವನು ನೋಡಿ ಅವನ್ನ ಈ ತರ ಮಾಡಿದ್ರೆ ಪಾಪ ಏನೋ ಮುಗ್ದ ಹಳ್ಳಿ ಹುಡುಗ ಏನೋ ಮಾಡೋನೆ ಅಂತ ಅಂದ್ಕೊಂಡ್ಬಿಡ್ತಾರೆ, ಆಯ್ತಾ? ಜನಗಳು ಹೆಂಗೆ ಟರ್ನ್ ಆಗ್ಬಿಡ್ತಾರೆ ಅನ್ನೋದಕ್ಕೆ ಇದೆಲ್ಲ ನೈಜ ಉದಾಹರಣೆಗಳು, ಆಯ್ತಾ? ಅವನ ಹಳ್ಳಿ ಹುಡುಗ ಆಗಿದ್ದಿದ್ರೆ ಅಷ್ಟ್ ಜನಕ್ಕೆ ಟಕ್ಕರ್ ಕೊಟ್ಕೊಂಡು ಹಂಗಿರ್ತಾ ಇರ್ಲಿಲ್ಲ. ಮತ್ತೆ ಹಳ್ಳಿ ಹಳ್ಳಿ ಹುಡುಗರು ಮುಗಿದ್ರೆ ಯಾರು ಇಲ್ಲ ಗೌಡ್ರೆ.
ಹ್ಮ್
ಈಗಿನ ಒಂದು ಜನರೇಷನ್ ಅಲ್ಲಿ ಏ ಅಂದ್ರೆ ಏನೋ ಲೇ ಅನ್ನುವಂಥವ್ರೇ ಇರೋದು, ಆಯ್ತಾ?
ಹೌದು ಹೌದು.
ಮತ್ತೆ ಯಾರು ಹಳ್ಳಿ ಜನ ಮುಗ್ಧರು ಅನ್ನೋದು ಎಷ್ಟು ಸತ್ಯನೋ, ಹಳ್ಳಿ ಜನರು ಯಾವುದೇ ಕಾರಣಕ್ಕೂ ದಡ್ರಲ್ಲ, ಅದನ್ನ ಸ್ಪಷ್ಟೀಕರಿಸ್ತಾ ಇದ್ದೀವಿ. ದಡ್ರಾಗಿದ್ರೆ Hanumanta ತಗೊಂಡೋಗ ಅವ್ನಿಗೆ ನೀರ್ ಕೊಡ್ತಾ ಇದ್ನೇನ್ರಿ? ದಡ್ಡ ಆಗೋದಕ್ಕೆ ಸಾಧ್ಯ ಇದೆಯಾ? ಎಸ್.